ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, ಈ ವಿಶೇಷವಾದ ದಿನ ಅಕ್ಟೋಬರ್ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಇಂದಿನ ದೈನಂದಿನ ಜಾತಕ, ನಕ್ಷತ್ರ ಮತ್ತು ಗ್ರಹಗಳ ಪ್ರಭಾವಗಳು ಹೇಗಿವೆ ಎಂಬುದನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಈ ವಿಡಿಯೋವನ್ನು ಉಳಿಸಿ, ಸೇವ್ ಮತ್ತು ನಿಯಮಿತ ಅಪ್ಡೇಟ್ಗಳಿಗಾಗಿ ನಮ್ಮ ಪುಟವನ್ನು ಫಾಲೋ ಫಾಲೋ ಮಾಡಲು ಮರೆಯಬೇಡಿ. ಮುಖ್ಯ ಪಂಚಾಂಗ ಮಾಹಿತಿ ಪ್ರೊಕೇರಳ ದೃಕ್ ಪಂಚಾಂಗ್ ವೈದಿಕ ಮೂಲಗಳಿಂದ. ತಿಥಿ ಶುಕ್ಲ ಪಕ್ಷ ಚತುರ್ದಶಿ ಮಧ್ಯಾಹ್ನ ಹನ್ನೆರಡು ಇಪ್ಪತ್ಮೂರರವರೆಗೆ. ಅದರ ನಂತರ ಮಧ್ಯಾಹ್ನ ಹನ್ನೆರಡು ಇಪ್ಪತ್ನಾಲ್ಕರಿಂದ ಪೂರ್ಣಿಮಾ ಹುಣ್ಣಿಮೆ ಪ್ರಾರಂಭವಾಗುತ್ತದೆ. ನಕ್ಷತ್ರ ಪೂರ್ವ ಭಾದ್ರಪದ ದಿನದ ಆರಂಭದಲ್ಲಿ, ಉತ್ತರ ಭಾದ್ರಪದ ನಂತರದಲ್ಲಿ ಮುಂದುವರಿಯುತ್ತದೆ. ಯೋಗ ವೃದ್ಧಿ, ಬೆಳವಣಿಗೆ ಮತ್ತು ಸಮೃದ್ಧಿ. ಪ್ರಮುಖ ಸಮಯಗಳು ಮಾಟು ಮುಹೂರ್ತ, ಅಭಿಜಿತ್ ಮುಹೂರ್ತ ಬೆಳಗ್ಗೆ ಹನ್ನೊಂದು ನಲವತ್ತರಿಂದ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೇಳರವರೆಗೆ. ರಾಹುಕಾಲ ಅಶುಭ ಸಮಯ ಬೆಳಗ್ಗೆ ಏಳು ಮೂವತ್ತೊಂಬತ್ತರಿಂದ ಬೆಳಗ್ಗೆ ಒಂಬತ್ತು ಏಳರವರೆಗೆ. ವರ್ಜ್ಯಂ ಮಧ್ಯಾಹ್ನ ಎರಡು ನಲವತ್ನಾಲ್ಕರಿಂದ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಹತ್ತು ನಿಮಿಷರವರೆಗೆ. ದೈನಂದಿನ ಜಾತಕ ಸಾಮಾನ್ಯ ಮಾರ್ಗದರ್ಶನ. ಮೇಷ, ಹೊಸ ಉತ್ಸಾಹ ಮತ್ತು ಆಲೋಚನೆಗಳಲ್ಲಿನ ತಾಜಾತನವು ನಿಮ್ಮ ದಿನವನ್ನು ಮುನ್ನಡೆಸುತ್ತದೆ. ವೃಷಭ, ಹಣಕಾಸಿನ ವಿಷಯಗಳಲ್ಲಿ ಜಾಗರೂಕರಾಗಿರಿ. ವ್ಯವಹಾರಗಳನ್ನು ವಿವೇಕದಿಂದ ಮತ್ತು ಸಮಯ ನೋಡಿ ನಿರ್ವಹಿಸಿ. ಮಿಥುನ, ಸಂವಹನದಲ್ಲಿ ಸ್ಪಷ್ಟವಾಗಿರಿ. ಹೆಚ್ಚು ವಿವರಿಸುವುದರಿಂದ ಉಂಟಾಗಬಹುದಾದ ಗೊಂದಲವನ್ನು ತಪ್ಪಿಸಿ. ಕಟಕ, ನಿಮ್ಮ ಭಾವನೆಗಳ ಕಡೆಗೆ ಶಾಂತ ಗಮನ ಕೊಡಿ. ಕುಟುಂಬ ಸಂಬಂಧಗಳು ಇಂದು ಬಲವಾದ ಪ್ರಭಾವವನ್ನು ಹೊಂದಿರುತ್ತವೆ. ಸಿಂಹ, ನಿಮ್ಮ ಶಕ್ತಿ ಮತ್ತು ನಾಯಕತ್ವದ ಗುಣಗಳನ್ನು ಪ್ರದರ್ಶಿಸಿ. ಒಂದು ಅವಕಾಶವು ನಿಮ್ಮ ದಾರಿಗೆ ಬರಬಹುದು. ಕನ್ಯಾ, ಆರೋಗ್ಯ ಮತ್ತು ಶಿಸ್ತಿನ ಕಡೆಗೆ ಹೆಚ್ಚು ಗಮನ ಕೊಡಿ. ಒಂದು ದಿನಚರಿಯನ್ನು ನಿರ್ವಹಿಸುವುದು ನಿಮ್ಮ ಶಕ್ತಿಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ತುಲಾ, ಸಾಮರಸ್ಯ ಮತ್ತು ಶಾಂತಿಯು ಮುಖ್ಯ. ಸಂಬಂಧಗಳಲ್ಲಿ ನಿಮ್ಮ ಪಾತ್ರವು ಹೆಚ್ಚಿನ ಮೌಲ್ಯವನ್ನು ಹೊಂದಿರುತ್ತದೆ. ವೃಶ್ಚಿಕ, ನಿಮ್ಮ ಆಂತರಿಕ ಶಕ್ತಿಯು ಆಳವಾದ ಅಥವಾ ನಿಗೂಢ ವಿಷಯಗಳಲ್ಲಿ ಪ್ರಗತಿ ಸಾಧಿಸಲು ಸಹಾಯ ಮಾಡುತ್ತದೆ. ಧನಸ್ಸು, ಅಧ್ಯಯನ, ಪ್ರಯಾಣ ಮತ್ತು ವೃತ್ತಿಪರ ಪ್ರಗತಿಗೆ ಇದು ಸಕಾರಾತ್ಮಕ ದಿನ. ಮಕರ, ನಿಮ್ಮ ಕೆಲಸದಲ್ಲಿ ಉತ್ಪಾದಕ ಫಲಿತಾಂಶಗಳನ್ನು ನೋಡುತ್ತೀರಿ. ನಿಮ್ಮ ಗುರಿಗಳ ಮೇಲೆ ದೃಢವಾಗಿ ಮತ್ತು ಕೇಂದ್ರೀಕೃತವಾಗಿರಿ. ಕುಂಭ, ಹೊಸ ಸಾಮಾಜಿಕ ಮತ್ತು ವೃತ್ತಿಪರ ಸಂಪರ್ಕಗಳು ಬೆಳೆಯುವ ಮತ್ತು ಪ್ರಯೋಜನಗಳನ್ನು ತರುವ ಸಾಧ್ಯತೆ ಇದೆ. ಮೀನ, ಇದು ಆಧ್ಯಾತ್ಮಿಕ ಮತ್ತು ಸೃಜನಾತ್ಮಕ ದಿನ. ಆಂತರಿಕ ಪ್ರತಿಬಿಂಬ ಮತ್ತು ಕಲ್ಪನೆಗಾಗಿ ಸಮಯವನ್ನು ಮೀಸಲಿಡಿ. ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ.